ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಹಿಂದೂ ಪುರೋಹಿತರನ್ನ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಹಿಂದೂ ಪುರೋಹಿತರ ಬಗ್ಗೆ ಕನಸು ಉತ್ತಮ ಶಕುನ. ನೀವು ಒತ್ತಡ ಮತ್ತು ಆತಂಕವನ್ನು ಅನುಭವಿಸ್ತಾ ಇದ್ರೆ ಹಿಂದೂ ಪುರೋಹಿತರ ಕನಸು ಅಂದ್ರೆ ಇವುಗಳು ನಿಮಗೋಸ್ಕರ ಶಾಂತಿ ಮತ್ತು ವಿಶ್ರಾಂತಿಯ ಅಗತ್ಯ ಅಥವಾ ಮಾರ್ಗವನ್ನ ಸೂಚಿಸುತ್ತೆ. ಇನ್ನು ಹಿಂದೂ ಪುರೋಹಿತರ ಕನಸು ಉಪಸ್ಥಿತಿ ಅಥವಾ ಶಾಂತಿಯ ಪ್ರಜ್ಞೆಯನ್ನ ಪ್ರತಿನಿಧಿಸಬಹುದು, ಅಥವಾ ಹಿಂದೂ ಪುರೋಹಿತರ ಕನಸು ಅಂದ್ರೆ ಶಿಕ್ಷಕ ಅಥವಾ ಮಾಹಿತಿಯ ಮೂಲವನ್ನ ಕೂಡ ಪ್ರತಿನಿಧಿಸಬಹುದು. ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಪುರೋಹಿತರನ್ನ ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ಆಧ್ಯಾತ್ಮಿಕ ಮಾರ್ಗದರ್ಶನ. ಹಿಂದೂ ಪುರೋಹಿತರು ಹೆಚ್ಚಾಗಿ ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕ ಮಾರ್ಗದರ್ಶನದೊಂದಿಗೆ ಸಂಬಂಧವನ್ನ ಹೊಂದಿರುತ್ತಾರೆ. ಇನ್ನು ಹಿಂದೂ ಪುರೋಹಿತರ ಬಗ್ಗೆ ಕನಸು ಅಂದ್ರೆ ಆಧ್ಯಾತ್ಮಿಕ ಬೆಳವಣಿಗೆ, ಮಾರ್ಗದರ್ಶನ ಅಥವಾ ಉನ್ನತ ಶಕ್ತಿಗಳೊಂದಿಗೆ ಸಂಪರ್ಕದ ಅಗತ್ಯವನ್ನ ಸೂಚಿಸುತ್ತೆ. ಎರಡನೆಯದಾಗಿ ಆಚರಣೆಗಳ ಸಾಂಕೇತಿಕತೆ. ಹಿಂದೂ ಪುರೋಹಿತರು ವಿವಿಧ ಆಚರಣೆಗಳು ಮತ್ತು ಸಮಾರಂಭಗಳನ್ನು ಮಾಡುತ್ತಾರೆ. ಪುರೋಹಿತರ ಬಗ್ಗೆ ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಆಚರಣೆ ಅಥವಾ ರಚನೆಯ ಅಗತ್ಯವನ್ನ ಸೂಚಿಸುತ್ತೆ. ಇದು ಶುದ್ಧೀಕರಣದ ಬಯಕೆ ಅಥವಾ ಕ್ರಮದ ಪ್ರಜ್ಞೆಯನ್ನು ಸಹ ಸೂಚಿಸುತ್ತೆ. ಮೂರನೆಯದಾಗಿ ಬುದ್ಧಿವಂತಿಕೆಯನ್ನ ಹುಡುಕುವುದು. ಪುರೋಹಿತರನ್ನ ಸಾಮಾನ್ಯವಾಗಿ ಜ್ಞಾನದ ಶಕ್ತಿಗಳಾಗಿ ಪರಿಗಣಿಸಲಾಗುತ್ತೆ. ಹಿಂದೂ ಪುರೋಹಿತರ ಕನಸುಗಳು ಎಚ್ಚರಗೊಳ್ಳುವ ಜೀವನದಲ್ಲಿ ಬುದ್ಧಿವಂತಿಕೆ, ಜ್ಞಾನ ಅಥವಾ ಒಳನೋಟದ ಉಪಪ್ರಜ್ಞೆಯ ಬಯಕೆಯನ್ನ ಪ್ರತಿನಿಧಿಸುತ್ತೆ. ನಾಲ್ಕನೆಯದಾಗಿ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಬೇರುಗಳಿಗೆ ಸಂಪರ್ಕ. ನೀವು ಹಿಂದೂ ಧರ್ಮಕ್ಕೆ ವೈಯಕ್ತಿಕ ಸಂಪರ್ಕವನ್ನು ಹೊಂದಿದ್ದ ವ್ಯಕ್ತಿಯಾಗಿದ್ದು ಅಥವಾ ಕೆಲವು ರೀತಿಯಲ್ಲಿ ಅದನ್ನು ಬಹಿರಂಗಪಡಿಸದಿದ್ದರೆ ಹಿಂದೂ ಪುರೋಹಿತರ ಕನಸು ನಿಮ್ಮ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಹಿನ್ನೆಲೆಗೆ ನಿಮ್ಮ ಸಂಪರ್ಕದ ಪ್ರತಿಬಿಂಬ ಅಂತ ಹೇಳ್ಬೋದು. ನಾಲ್ಕನೆಯದಾಗಿ ಆಶೀರ್ವಾದದ ಅವಶ್ಯಕತೆ. ನಿಮ್ಮ ಜೀವನದಲ್ಲಿ ನೀವು ಕಠಿಣ ಸವಾಲನ್ನು ಎದುರಿಸುತ್ತಿದ್ದು ಪುರೋಹಿತರ ಬಗ್ಗೆ ಕನಸು ಕಾಣುವುದು ಅಂದ್ರೆ ಆಶೀರ್ವಾದ ಮತ್ತು ರಕ್ಷಣೆಯನ್ನ ಪಡೆಯುವ ಮಾರ್ಗವಾಗಿದೆ. ಇನ್ನು ಪುರೋಹಿತರ ಬಗ್ಗೆ ಕನಸುಗಳು ಅಂದ್ರೆ ನಿಮ್ಮ ಅಡೆತಡೆಗಳನ್ನು ಜಯಿಸಲು ನಿಮಗೆ ಸಾಧ್ಯವಾಗುತ್ತೆ ಮತ್ತು ನಿಮಗೆ ಉನ್ನತ ಶಕ್ತಿಯು ಲಭಿಸುತ್ತೆ ಅಂತ ಅರ್ಥ. ಐದನೆಯದಾಗಿ ಸಾವಿನ ಭಯ. ನೀವು ಸಾವಿಗೆ ಎದುರುತ್ತಿದ್ರೆ ಪುರೋಹಿತರು ನಿಮ್ಮ ಕನಸಲ್ಲಿ ಕಾಣಿಸಿಕೊಳ್ಳುತ್ತಾರೆ ಮತ್ತು ಅವುಗಳ ಬಗ್ಗೆ ನಿಮಗೆ ಒಂದು ರೀತಿಯ ಸ್ಪಷ್ಟನೆಯನ್ನ ನೀಡುತ್ತಾರೆ. ಆರನೆಯದಾಗಿ ಕ್ಷಮೆಯನ್ನ ಹುಡುಕುವುದು. ನೀವು ಮಾಡಿದ ಯಾವುದನ್ನಾದರೂ ನೀವು ತಪ್ಪಿತಸ್ಥರು ಅಂತ ಭಾವಿಸಿ ಅಥವಾ ನೀವು ಅವುಗಳ ಬಗ್ಗೆ ನಾಚಿಕೆ ಪಡುತ್ತಾ ಇದ್ರೆ ಪುರೋಹಿತರು ನಿಮ್ಮ ಕನಸಲ್ಲಿ ಕಾಣುವುದು ಸಹಜ. ಇವುಗಳು ಕ್ಷಮೆಯನ್ನ ಹುಡುಕುವ ಮಾರ್ಗವಾಗಿದೆ. ಇನ್ನು ಪುರೋಹಿತರು ನಿಮ್ಮ ಪಾಪಗಳಿಂದ ನಿಮ್ಮನ್ನ ಮುಕ್ತಗೊಳಿಸುವ ಅಧಿಕಾರವನ್ನ ಹೊಂದಿರುವ ವ್ಯಕ್ತಿಗಳಾಗಿರುತ್ತಾರೆ. ಏಳನೆಯದಾಗಿ ಸಂಪರ್ಕದ ಅವಶ್ಯಕತೆ. ನೀವು ಪ್ರತ್ಯೇಕತೆ ಅಥವಾ ಒಂಟಿತನವನ್ನ ಅನುಭವಿಸ್ತಾ ಇದ್ರೆ ಪುರೋಹಿತರ ಕನಸುಗಳು ಇತರರೊಂದಿಗೆ ಸಂಪರ್ಕವನ್ನ ಹೊಂದುವ ಮಾರ್ಗವಾಗಿದೆ. ಪುರೋಹಿತರು ಇಲ್ಲಿ ಸಮುದಾಯವನ್ನ ಪ್ರತಿನಿಧಿಸಬಹುದು ಅಥವಾ ಒಟ್ಟು ಸೇರಿರುವ ಭಾವನೆಗಳನ್ನ ಪ್ರತಿನಿಧಿಸಬಹುದು.